Badami ತಾಲೂಕಿನಲ್ಲಿ ನಿರ್ಮಿಸುತ್ತಿರುವ ಬಾಣಾಪುರ ಟು ಗದ್ದನಕೇರಿ ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ, ಸುತ್ತಮುತ್ತಲಿನ ರೈತರ ಆರೋಪ. ಕಣ್ಣು ಮುಚ್ಚಿ ಕುಳಿತ ಸ್ಥಳೀಯ ಶಾಸಕರು ಹಾಗೂ ಸಂಸದರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ನಾಗರಾಳ ಗ್ರಾಮದ ಸಮೀಪ ನಡೆದ ಬಾಣಾಪುರ ಟು ಗದ್ದನಕೆರೆಯವರೆಗಿನ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಭರದಿಂದ ಸಾಗಿದ್ದು, ಗಜೇಂದ್ರಗಡ, ಸರ್ಜಾಪುರ, ಬೇಲೂರು ಗ್ರಾಮವಾಗಿ ಬನಶಂಕರಿ ದೇವಸ್ಥಾನದ ಸಮೀಪದ ಹಳ್ಳಿಗಳಾದ ಹಿರೇನಸಬಿ, ಚಿಕ್ಕನಸಬಿ ನಡುವೆ ಬರುವ ಮಲಪ್ರಭಾ ನದಿಯನ್ನ ದಾಟಿ ನಾಗರಾಳ ಗ್ರಾಮದಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ ಎನ್ನುವುದು ಇಲ್ಲಿನ ಸುತ್ತಮುತ್ತಲಿನ ರೈತರ, ಗ್ರಾಮಸ್ಥರ ಆರೋಪವಾಗಿದೆ. ನಾಗರಾಳ ಸಮೀಪ ಹಿರೇನಸಬಿ ಗ್ರಾಮದಿಂದ ಕಾಲಂ ಹಾಕಿ ಎತ್ತರಿಸಿ ರಸ್ತೆ ಮಾಡದೆ ಭೂಮಿಯಿಂದ ಎತ್ತರಿಸಿ ರಸ್ತೆ ನಿರ್ಮಿಸುತ್ತಿದ್ದು, ಒಂದು ಬ್ಲಾಕ್ ಬಿಟ್ಟು ಅದರಲ್ಲಿಯೇ ಮಲಪ್ರಭಾ ಹೆಚ್ಚುವರಿ ನೀರು ಹೋಗಲು ಬಿಟ್ಟಿದ್ದು, ಇದು ಸುತ್ತಮುತ್ತಲಿನ ರೈತರ ಜಮೀನಿಗೆ ಧಕ್ಕೆಯಾಗುತ್ತದೆ ಎಂದು ಈಗಾಗಲೇ ಜಿಲ್ಲಾಧಿಕಾರಿಗಳವರೆಗೂ ರೈತರು ಮನವಿ ಮಾಡಿದ್ದಾರೆ. ನಾಗರಾಳ ಸಮೀಪ ಅರ್ಧಕ್ಕೆ ನಿಂತಿರುವ ಚೆಕ್ ಡ್ಯಾಂ ಹಾಗೂ ನದಿ ಪಾತ್ರದಲ್ಲಿ ಒತ್ತುವರಿಯಾಗಿರುವ ಜಮೀನುಗಳು ಹಾಗೂ ನದಿಯಲ್ಲಿ ದೊಡ್ಡ ದೊಡ್ಡ ಬಂಡೆ, ಗಿಡ ಗಂಟೆ ಪೊದೆಗಳಿಂದ ಮಲಪ್ರಭಾ ನದಿ ಪ್ರವಾಹ ಬಂದಾಗ ನೀರು ಬತ್ತಿ ನಿಂತು ಪಕ್ಕದ ಗ್ರಾಮಗಳಿಗೆ ಪ್ರವಾಹ ಉಕ್ಕಿ ಹರಿಯುತ್ತಿರುವುದಕ್ಕೆ ಮುಖ್ಯ ಕಾರಣವು ಈ ಚೆಕ್ ಡ್ಯಾಂ ಆಗಿದೆ ಎನ್ನಬಹುದು. ಇವೆಲ್ಲವೂ ಸೇರಿದಂತೆ ಈಗ ನಡೆಯುತ್ತಿರುವ ಬಾಣಾಪುರ ಟು ಗದ್ದನಕೇರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮೊದಲಿನ ರಸ್ತೆಯನ್ನ ಅಗೆದು ಮಣ್ಣು ತೆಗೆಯದೆ ಅದರ ಮೇಲೆ ಮಣ್ಣು ಹಾಕಿ ಕಾಮಗಾರಿ ಪ್ರಾರಂಭಿಸಿದ್ದು, ರೈತರ ಜಮೀನಿನಿಂದ ಸಾಕಷ್ಟು ಎತ್ತರಕ್ಕೆ ರಸ್ತೆ ನಿರ್ಮಿಸುತ್ತಿದ್ದು, ಮುಂದೆ ರೈತರು ಬೆಳೆದ ಬೆಳೆ ತೆಗೆದುಕೊಂಡು ರಸ್ತೆಗೆ ಬರಬೇಕಾದ್ರೆ ಹರಸಾಹಸ ಪಡಬೇಕಾದ ಪರಿಸ್ಥಿತಿ ಎದುರಾಗುತ್ತೆ. ಹಾಗೆಯೇ ಸುತ್ತಮುತ್ತಲಿನ ಗ್ರಾಮಗಳಾದ ಮಾಡಲಗೆರೆ, ಮಣ್ಣೇರಿ, ಕಾತರಕಿ, ಕ್ಯಾಡ, ಚೊಳಚಗುಡ್ಡ, ಹಿರೇನಸಬಿ, ನವಿಲಹೊಳೆ, ಮಗಳೂರು, ಶಿರಬಡಗಿ, ಗೋನಾಳ, ನಂದಿಕೇಶ್ವರ, ನೆಲವಗಿ ಸೇರಿದಂತೆ ನವಶಕ್ತಿ ಪೀಠಗಳಲ್ಲಿ ಒಂದಾದ ಬಾದಾಮಿ ಸುಕ್ಷೇತ್ರ ಬನಶಂಕರಿ ದೇವಸ್ಥಾನಕ್ಕೂ ಮಲಪ್ರಭಾ ಪ್ರವಾಹದ ಸಂದರ್ಭದಲ್ಲಿ ಒತ್ತುವರಿಯಾಗಿ ನೀರು ಆವರಿಸಿ ಸುತ್ತಮುತ್ತಲಿನ ಜನರ ಬದುಕು ದುಸ್ತರವಾಗುವುದರಲ್ಲಿ ಸಂಶಯವಿಲ್ಲ. ಆದ್ರಿಂದ ಈ ಕೂಡಲೇ ಕಾಮಗಾರಿಯನ್ನ ಸಂಬಂಧಪಟ್ಟ ಇಲಾಖೆಯವರು ಹಾಗೂ ಇಲ್ಲಿನ ಶಾಸಕರು, ಸಂಸದರು ಈ ಅವೈಜ್ಞಾನಿಕ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯನ್ನ ಸ್ಥಗಿತಗೊಳಿಸಿ ಬಂದ್ ಮಾಡಬೇಕು ಎಂದು ರೈತರು ಮಾಧ್ಯಮಗಳ ಎದುರು ತಮ್ಮ ಅಳಲನ್ನ ತಿಳಿಸಿ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡು ಸುತ್ತಮುತ್ತಲಿನ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವರದಿ ಗಮನಿ ರೀಟೇಕ್ ವರದಿ ಗಮನಿಸಿ ಈ ರೈತರಿಗೆ ಎದುರಾದ ಸಮಸ್ಯೆಯನ್ನ ಸಂಬಂಧಪಟ್ಟ ಶಾಸಕರು, ಅಧಿಕಾರಿಗಳು ಈ ಕಾಮಗಾರಿ ಕುರಿತು ರೈತರ ಅಳಲಿಗೆ ಅಂತ್ಯ ನೀಡ್ತಾರಾ ಎಂದು ಕಾದು ನೋಡಬೇಕಾಗಿದೆ. Bureau report Rajesh S Desai, Kanaka T V, Badami.
ಎಲ್ಲರಿಗೂ ಮನವಿ ಕೊಟ್ಟು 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 ರಗಡ ಇದೆ. ದಯವಿಟ್ಟು ಅದನ್ನ ಕಾರ್ಯರೂಪಕ್ಕೆ ತರ್ಬೇಕಂತ ಹೇಳಿ ನಾವು ನಿಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತೇವೆ. ನೀವು ಅದನ್ನ ಏನ್ ಮಾಡ್ತೀರೋ ನಿಮಗೆ ಬಿಟ್ಟದ್ದು. ನಮ್ಮ ಸ- ನಮ್ಮ ಮ- ಅಳಿಲನ್ನು ಹೇಳುತ್ತೇವೆ.
ಅಂದ್ರೆ ಒಟ್ಟ ಒಟ್ಟಾರೆ ಎಲ್ಲ ಆ, ಸುತ್ತಮುತ್ತಲಿನ ಗ್ರಾಮಸ್ಥರ ಪರವಾಗಿ ತಮ್ಮ ಒಂದು ಆ, ಈ ಒಂದು ವಿನಂತಿ ಇದೆ ಈ ಮಾಧ್ಯಮದ ಮೂಲಕ.
ಹಾ, ವಿನಂತಿ. ಹಾ, ಎಲ್ಲ ಈಗ ಏನ್ ನಮ್ಮ ಸುತ್ತಮುತ್ತ ಹೊಳಿ ಸಾಲ್ ಬಂತು, ಈಗೆಲ್ಲ ಇಡೀ ಚೋಳಗುಡ್ಡ ಅಲ್ಲಿ, ನರಿ ನಸಿಬೆ ಅಲ್ಲಿ, ಆನಂತರ ಬ- ಬ- ದಾಣಸೂರು ಮಣ್ಣೇರಿವರೆಗೂ ನಮ್ಮ ತ್ರಾಸ ಆಕತಿ, ನೋವಾಕತಿ ಅನ್ನೋ ಸಲ ಈ ಬನಶಂಕರಿ ಟ್ರಸ್ಟ್ ಅಲ್ಲಿ ಬನಶಂಕರಿ ಜಿ- ಮ- ಮ- ಇದಕ್ಕೆ ಟೆಂಪಲ್ಗೆ ಹೋಗಿ ಬರ್ತದೆ.
ರೈತರು. ಹಾ ಹಾ ಆ ದೇವಸ್ಥಾನಕ್ಕೂ ಕೂಡ ಧಕ್ಕೆ ಆಗುತ್ತೆ ಅಂತ ಹೇಳಿ ಮುಂದೆ ಇದು ಇದೇ ರೀತಿ ಒಂದು ರಸ್ತೆ ನಿರ್ಮಾಣ ಮಾಡಿದ್ರೆ ಈಗ ಮ- ಪ್ರವಾಹ ಬಂದಾಗ ಈ ಎಲ್ಲ ಗ್ರಾಮಗಳಿಗೂ ಕೂಡ ಇದು ಆ, ತುಂಬಾ ತೊಂದರೆ ಮಾಡುತ್ತೆ ನೀರು ಅಂತ ಹೇಳಿ.
ಹಾ, ಧಕ್ಕೆ ಆಗತ್ತಂತ ಹೇಳಿ. ಹಾ, ಧಕ್ಕೆ ಆಗ ಹಾ, ತೊಂದರೆ ಮಾಡತ್ತಂತ ಹೇಳಿ ನಮ್ಮ ಮನವಿ.
ಹ್ಮ್.
ಅದಕ್ಕೆ ದಯವಿಟ್ಟು ಇದನ್ನ ಎಸ್ಟಿಮೇಟ್ ಪ್ರಕಾರ ಅದನ್ನ ಮಾಡಂತ ಹೇಳ್ರಿ ಅಂತ ನಾವು ಹೇಳಾಕತ್ತೀವಿ. ಅದು ದಯವಿಟ್ಟು ಎಸ್ಟಿಮೇಟ್ ಹೆಂಗೈತಿ ಏನು ಅನ್ನೋದರ.
ಅಂದ್ರೆ ಈಗ ಈ ಭಾಗದ ಶಾಸಕರು ಮತ್ತೆ ಸಂಸದರಿಗೆ ಈ ಈ ಒಂದು ಮಾಧ್ಯಮದ ಮೂಲಕ ಆ, ಏನು ಹೇಳಕ್ಕೆ ತಾವು ಆ, ಇಷ್ಟಪಡ್ತೀರಿ ಮತ್ತೆ ಏನು ಅವರ ಬಗ್ಗೆ ಆ- ಅವ್ರ ಅವ್ರ ಹತ್ರ ನೀವು ಮನವಿ ಮಾಡ್ಕೋತೀರಿ ಈ ಒಂದು ಹಾ ಶಾಸಕರಿಗೆ.
ಈಗ ನಾವು ಹೇಳಿದ್ದಾಗಿದೆ. ಈಗ ಸಂಸದರಿಗೆ ಸಂಸದರಿಗೆ ಹೇಳಿವಿ, ಶಾಸಕರಿಗೂ ಹೇಳಿವಿ.
ಹ್ಮ್ ಹ್ಮ್
ಅವ್ರು ಸಂಸದರು ಹಚ್ಕೊಳ್ಳಿಲ್ಲ, ಜಿಲ್ಲಾಧಿಕಾರಿಗಳು ಹಚ್ಕೊಳ್ಳಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ದಯವಿಟ್ಟು ಮತ್ತು ಅದಕ್ಕೆ ಯಾರಿಗೂ ಅವ್ರು ಮತ್ತೆ ಮಾತು ಕೇಳೋಲ್ಲ ಅಂದಾಗ ಮತ್ತೀಗ ನಮ್ಮ ರೈತರುಗಳು ಯಾರು ನಾವು ಹೇಳ್ಕೊಬೇಕಾಗೈತಿ.
ಹ್ಮ್
ಅದನ್ನ ದಯವಿಟ್ಟು ಅದನ್ನ ನೀವು ಪರಿಶೀಲನೆ ಮಾಡಿ ಅದಕ್ಕೊಂದು ಯೋಗ್ಯ ಇದನ್ನ ಮಾಡ್ರಿ ಅಂತ ನಮಗೆ ಕೇಳ್ಕೊಂಡು ಒಂದಿದೆ.
ಹ್ಮ್.
ಎಲ್ಲ ಸುತ್ತಮುತ್ತ ರೈತರು, ಸುತ್ತಮುತ್ತ ಹಳ್ಳಿ ಹಿಂಗೆಲ್ಲ ಆಗಿದೆ. ಅದು ದಯವಿಟ್ಟು ಅದಕ್ಕೊಂದು ಕಾರ್ಯರೂಪಕ್ಕೆ ಮಾಡ್ರಿ ಅಂತ ಹೇಳ್ಕೊಂಡು, ಅದು ಫಸ್ಟ್ ಎಸ್ಟಿಮೇಟ್ ಏನಪ್ಪಾ ಅಂತಂತಂದ್ರೆ ನಾಲ್ಕು ಫುಟ್ ಹಟ್ಟಬೇಕು, ನಾಲ್ಕು ಫುಟ್ ಹೊಸ ಮಣ್ಣು ಹಾಕ್ಬೇಕು, ಆ ಹಳೆ ಮಣ್ಣು ತೆಗೆದು ಬೇರೆ ಕಡೆ ಹಾಕ್ಬೇಕು. ಈಗ ಏನಿಲ್ಲ, ರೋಡಿನ ಮ್ಯಾಗ ನಮ್ಮ ಮಣ್ಣು ಹಾಕೊಂತ ಸುರಿಕೊಂತಾಗ ಅದಕ್ಕೆ ಐದು ಫುಟ್ ಏನು ಹತ್ತು ಫುಟ್ ಏನು ಆಣಮಣಿ ತೆಳಗೆ ಇಳಿದ್ ಮ್ಯಾಗ ಹತ್ತದ ವಜ್ಜೆ ಕುಂತದ್ದು. ಹಂಗ ರೈತರು.
ದಯವಿಟ್ಟು ಇದಕ್ಕೆ ತಾವೇ ಖುದ್ದಾಗಿ ಅದರ ಬಗ್ಗೆ ಏನು ಪರಿಶೀಲನೆ ಮಾಡ್ತೀರಿ ಮಾಡ್ರಿ ಅಂತ ಹೇಳ್ಕೊಂಡು ನಮ್ಮ ಮನವಿಯನ್ನು ನಿಮಗೆ ಹೇಳ್ತಾ ಇದ್ದೀವಿ.
ಸರ್, ಈಗ ಈ ಒಂದು ಕಡೆ ಇದರ ಈ ಈ ಕಡೆ ಈ ಒಂದು ಆ, ಏನು ಕಾಲಮ್ ಹಾಕಿ ರಸ್ತೆ ಮಾಡದೇ ಇರುವಂತ ಆರೋಪ ಕೇಳ್ತಾ ಇದ್ರೆ, ಇನ್ನೊಂದು ಕಡೆ ಇಲ್ಲಿ ಚೆಕ್ ಡ್ಯಾಮ್ ನಿರ್ಮಿಸಿ ಅರ್ಧಕ್ಕೆ ನಿಂತ್ ನಿಲ್ಲಿಸಿದಂಥ ಒಂದು ಹಂತದಲ್ಲಿ ನೀರು ಪ್ರವಾಹಕ್ಕೆ ಅದು ಅಡೆತಡೆ ಮಾಡುತ್ತೆ.
ಹ್ಮ್ ಮಾಡುತ್ತೆ.
ಜೊತೆಗೆ ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಬಂಡೆಗಳಾಗಿರ್ಬೋದು, ಗಿಡಗಂಟೆ ಆಗಿರ್ಬೋದು, ಏನು ಹೊಳೆಲಿ ಆ, ಮಲಪ್ರಭಾ ನದಿಯಲ್ಲಿರ್ತಕ್ಕಂಥ ಒತ್ತುವರಿ ಆಗಿರ್ಬೋದು, ಇದೆಲ್ಲವೂ ಕೂಡ ಪ್ರವಾಹಕ್ಕೆ ಕಾರಣ ಆಗಿದೆ ಅಂತ ಅಂಶ ಇವತ್ತು ಅಲ್ಲಿ ಕಂಡು ಬರ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ.
ಹಾ ಹೌದು, ಅದು ಅಲ್ಲಿ ಬರುತ್ತೆ.
ಜೊತೆಗೆ ಆ ದೃಶ್ಯದಲ್ಲಿ ಕೂಡ ಗಮನಿಸಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಆ, ಪ- ನದಿಗೆ ನೀರು ಹೋಗಲಿಕ್ಕೆ ಎಷ್ಟು ಅಡೆತಡೆ ಮಾಡುತ್ತೆ ಅಂತ ಹೇಳಿ ಚೆಕ್ ಡ್ಯಾಮ್ ಕೂಡ ಅಲ್ಲಿ ಮುಖ್ಯ ಕಾರಣ ಆಗುತ್ತೆ ಅಂತ ತಮ್ಮ ತಾವು ತಾವು ಹೇಳ್ತಾರೆ ಯಾವ ತರ ಇದರಲ್ಲಿ?
ಹಾ ಹಾ ಹೌದು. ಅದರಿ ಅದು ಸರಿಯಾಗಿ ಆಗಿಲ್ಲ ವರ್ಕು.
ಹಾ
ಅದನ್ನ ಅವ್ರು ಬರೇ ತಮಾಷೆ ಅಗದಿ ಅವಸರ ಸ್ಪೀಡ್ಲೆ ಮಾಡಾಕತ್ತಾರ.
ಹಾ
ಅದು ಚಿಕ್ಕ ಡ್ಯಾಮನು ಸರಿಯಾಗಿಲ್ಲ, ಅದು ಮ್ಯಾಗ ಡ್ಯಾಮನು ಅದು ಸರಿ ಇವಾಗ
ಅಂದ್ರೆ ಆ- ಆ- ಆಗಿರ್ತಕ್ಕಂಥ ಅರ್ಧಕ್ಕೆ ನಿಂತಂತ ಚೆಕ್ ಡ್ಯಾಮ್ ಅನ್ನ ಡೆಮಾಲಿಷ್ ಮಾಡ್ಬೇಕಂತ ಹೇಳ್ತೀರಿ.
ಆ ಡಿಮಾಂಡ್ ಅದು ಸರಿಯಾಗಿ ಡಿಮಾಂಡೇಶನ್ ಮಾಡಿ ಅದು ಸರಿಯಾಗಿ ಆ ಇದ್ರ ಪ್ರಮಾಣ ಕಟ್ಟಬೇಕು, ನೀರು ಪಾಸ್ ಆಗುವಂಗ ಅದಕ್ಕೆ ಒಳ್ಳೆ ಇದನ್ನ ಮಾಡ್ಬೇಕು ಅಂತ ನಮ್ಮ ಮನವಿ.
ನೀರ್ ಸರಬರಾಜು ಹ್ಮ್.
ಆ ನಂತರ ಈ ಹೊಡಿದೇನೈತಲ್ಲ,
ಅಂದ್ರೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಜಮೀನುಗಳು ಸಾಕಷ್ಟು ಒತ್ತುವರಿ ಕೂಡ ಆಗಿದೆ ಅಂತ ಕೇಳಿ ಬರ್ತಾ ಇದೆ. ಆ, ಆ, ನದಿ- ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಜಮೀನುಗಳು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇದು ರಸ್ತೆ ಆ, ಒಂದು ಇಕ್ಕಟ್ಟಾದಂಥ ರಸ್ತೆಯಾಗಿ ನೀರು ಹೋಗಲಿಕ್ಕೆ, ನದಿ ನೀರು ಹೋಗಲಿಕ್ಕೆ ಆ, ತ್ರಾಸದಾಯಕವಾಗಿದೆ ಅಂತ ಆ, ಅಂಶ ನಮಗಲ್ಲಿ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹಾ ಅದ್ ಅದನ್ನೇ ನಾವು ಹೇಳಿದ್ವಿ, ಇದು ಹಿಂಗೆ ನೀವು ಒಡ್ಡು ಹಾಕಿದ್ರೆ ಅದು ರೈತರಿಗೆ ಇದಕ್ಕೆ ಹಿಂಗೆ ಆಕತಿ, ಅದಕ್ಕೆ ಹಂಗೆ ಮಾಡಬೇಡ್ರಿ, ಕಾಲಮಿನ ಮ್ಯಾಗ ಮಾಡ್ರಿ.
ಹ್ಮ್.
ಒಂಬೈನೂರು ಮೀಟ್ರು ಅದು ನಸಿಬಿಯಿಂದ ಹಿರೇ ಹಿರೇ ನಸಿಬಿಯಿಂದ ನಾರಾಯಣ ನಸಿಬಿವರೆಗೂ.
ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ಇವತ್ತು ಆರೋಪ ಮಾಡಿ ಜಿಲ್ಲಾಧಿಕಾರಿಯವರೆಗೂ ಇವತ್ತು ಹೋಗಿ ಅದರ ಬಗ್ಗೆ ಆರೋಪವನ್ನು ಮಾಡಿದ್ದಾರೆ. ಈ ಬಗ್ಗೆ ಇಲ್ಲೇ ಆಗಿರ್ತಕ್ಕಂಥ ಕಾಮಗಾರಿ ಬಗ್ಗೆ ಆ, ತಮ್ಮ ಒಂದು ವಿಚಾರವನ್ನು ಹೇಳೋದಾದ್ರೆ,
ಇಲ್ಲಿ ಕಾಮಗಾರಿ ಹೆಂಗಂದ್ರೆ ನಡೀತಂತಂದ್ರೆ ಕಳಪೆ ಕಾಮಗಾರಿ ನಡೆದಿದೆ. ಆದ್ರೆ ಅದನ್ನ ಕಂಪಲ್ಸರಿ ಹೆಂಗ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಅದನ್ನ ಎಸ್ಟಿಮೇಟ್ ಪ್ರಕಾರ ಅಂದ್ರೆ ನಾಲ್ಕು ಫೂಟ್ ಹಟ್ಟಬೇಕಾಗಿತ್ತು. ಆನಂತರ ನಾಲ್ಕು ಫೂಟ್ ಹಟ್ಟಿ ಅದನ್ನ ಮಣ್ಣು ತೆಗೆದು ಹೊಸ ಮಣ್ಣು ಹಳೆ ಮಣ್ಣು ತೆಗೆದು ಹೊಸ ಮಣ್ಣು ಹಾಕ್ಬೇಕಾಗಿತ್ತು. ಅದಕ್ಕೆ ಅದನ್ನ ಯಾರೋ ಸ್ಪಂದಿಸುವಲ್ರು. ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ವಿ, ಎಂ ಪಿ ಅವ್ರಿಗೂ ಹೇಳಿದ್ವಿ, ಇಲ್ಲಿ ಸುತ್ತಮುತ್ತ ಎಲ್ಲ ಬಾದಾಮಿ, ಚೋಳಚಗುಡ್ಡ, ನಶಿಬಿ ಎಲ್ಲ ಇದನ್ನ ಮಾಡಿ ಹೇಳಿದ್ರು ಸಹಿತ ಅದನ್ನ ದಾದ ಮಾಡಾಕ್ತಾ ಇರಲಿಲ್ಲ. ಬರೀ ಹಂಗ ದಾಟ್ಸಿನ ಮ್ಯಾಗ ಹೊಂಟ್ ಬಿಟ್ರ. ಅದ್ರ ಬಗ್ಗೆ ಯಾರೂ ಸ್ಪಂದಿಸುವಲ್ರು. ಇಲ್ಲಿ ಮಗ್ಲ ಹಳ್ಳಿ ಪಳ್ಳಿ ಅವು ಏನಾಗ್ಯಾವು ಎಂತಾಗ್ಯಾವು ಅಂತಂತಂದ್ರೆ ಒಬ್ರು ಅದ್ರ ಬಗ್ಗೆ ಇದು ಮಾಡಾಕ್ತಾ ಇರಲ್ಲ. ಹಿಂಗಾಗಿ ಅದು ಭಾಳ ಲುಕ್ಷಣೆ ಆಕತೈತಿ. ಇದ್ರ ಸುತ್ತಮುತ್ತ ಹೊಲಗಳಿಗೆ ಮ್ಯಾಗ ಹತ್ತಾಕ ಇಳಿಯಾಕ ರೈತರಿಗೆ ಐದು ಫುಟು ಹತ್ತು ಫುಟು ಎತ್ತರ ಮಾಡ್ಯಾರ ಅದನ್ನ. ಇದನ್ನ ಅದನ್ನ ಈಗ ಹೊಲಗಳಿಗೆ ಇಳಿಬೇಕು ಹೆಂಗ, ಹತ್ಬೇಕು ಹೆಂಗ, ಅವು ಬಾಳೆ ಮಾಡೋದು ಹೆಂಗ, ಬದುಕು ಮಾಡೋದು ಹೆಂಗ, ಅದನ್ನ ಏನಾರ ಕೇಳಕ್ ಅಂತಂದ್ರೆ ಅವರು ಏನೇನಾರ ಕತಿ ಕಟ್ತಾರ. ಇಲ್ಲಾಂದ್ರೆ ಇಲ್ಲಿ ಮಣಿ ಪಣಿ ಬಂದ್ ಕೈಕಿನ ಹೇಗ್ ಮಣಿ ಕೆಡ್ತೀವಿ ನೋಡು, ಖಾಲಿ ಮಾಡ್ತಿರೋ ಇಲ್ಲ, ಹಿಂಗ ಧಮಕಿ ಮಾಡ್ತಾರ. ಹಿಂಗಾಗಿ ಹಿಂಗ ಹಿಂಗ ಇದನ್ನ ಯಾರು ಸ್ಪಂದಿಸುವಲ್ರು. ಅದಕ್ಕೆ ದಯವಿಟ್ಟು ಜಿಲ್ಲಾಧಿಕಾರಿಗಳು ಸ್ಪಂದಿಸ್ಲಿಲ್ಲ, ತಾಲೂಕಾ ಎಮ್ ಎಲ್ ಎ ಎಂ ಪಿಗಳಂಕರ್ ಮೊದಲ ಇದನ್ನ ಮಾಡುವಲ್ರು ಹೆಂಗ? ಅದಕ್ಕೆ ದಯವಿಟ್ಟು ಇದನ್ನ ಪರಿಶೀಲನೆ ಮಾ- ಪರಿಶೀಲನೆ ಮಾಡಬೇಕು ಅಂತ. ಅದ್ರ ಕಂಪಲ್ಸರಿ ಬರೀ ಅದು ಇದ್ರ ಮ್ಯಾಗನ ಆಗ ಈ ಮಣ್ಣು ಹೇರ್ಕೊಂತ ಹೊಂಟ್ಬಿಟ್ಟಾರ. ಅದು ಐದು ಫೂಟು ಆರು ಫೂಟ್ ಅಂತ ನಾನು ಎತ್ತರ ಮಾಡ್ಯಾರ. ಅದ್ರ ಬಗ್ಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಆ ಯ- ಮೊ- ಮೊದಲಿಂದ ಇದನ್ನ ರೋಡ್ನೇನೈತಲ್ಲ, ಅದನ್ನ ಹಡ್ಬೇಕಾಗಿತ್ತು. ಅದನ್ನ ಹಡ್ಡು ಅಂದ್ರೆ ಅದನ್ನ ಹೊಳ್ಳೆ ಯಾರು ಇದನ್ನು ಮಾಡಕ್ತಾ ಇಲ್ಲ.
ಅಂದ್ರೆ ಏನು ಗಂಭೀರವಾಗಿ ಇಲ್ಲಿ ಆ, ಈಗ ಒಂದು ರಸ್ತೆ ಒಂದು ಏನು ಕೆಲಸ ನಡೀತಿದೆ. ಈಗ ಈ ಸುತ್ತಮುತ್ತಲಿರ್ತಕ್ಕಂಥ ಜಮೀನುಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂತೀರಿ? ಯಾಕಂದ್ರೆ ಈಗ ಒಂದು ಏನು ಕಾಲಮ್ ಹಾಕಿ ರಸ್ತೆ ಮಾಡದೇ ಇದ್ರೆ.
ಕಾಲಮ್ ಹಾಕಿ ರಸ್ತೆ ಮಾಡದೇ ಇದ್ರೆ, ಕಾಲಮ್ ಹಾಕಿ ಕಾಲಮ್ ಹಾಕಿ ನಾವು ಮಾಡಿದರೆ ಅಲ್ಲಿ ನೀರು ಹಾ ನಸ್ಬಿ ನಸ್ಬಿಯಿಂದ ನಾಗರಾಳ ಎಸ್ ಬಿ ತನ ಬರ್ಬೇಕಂದ್ರೆ ಒಂಬೈನೂರು ಮೀಟರ್ ಇತ್ತು.
ಅಂದ್ರೆ ಪಕ್ಕದಲ್ಲಿರ್ತಕ್ಕಂಥ ನಸಬಿ ಗ್ರಾಮದಿಂದ ಬರ್ತಕ್ಕಂಥ
ಅದಕ್ಕಾದ್ರೂ ನಾವು ಅದನ್ನೇ ಮನವಿ ಹೇಳಿದ್ವಿ ಇವರಿಗೆ, ಎಂ ಪಿ ಅವರಿಗೆ, ಡಿ ಸಿ ಅವ್ರಿಗೂ. ಅದಕ್ಕೆ ಕಂಪಲ್ಸರಿ ಕಾಲಮ್ ಮನೆ ಮ್ಯಾಗನ ಮಾಡ್ರಿ ಅಂದ್ರೆ ಈ ನೀರು ಇಲ್ಲಿ ಒತ್ತಿ ಇದು ಮಾಡಕ್ ಹೋಗುದಿಲ್ಲ. ಈ ಸದ್ಯಕ್ಕೆ ಬನಶಂಕರಿ ದೇವಸ್ಥಾನ ಮತ್ತು Badami, ಯರಗಪ್ಪ ಹಿಂಗೆಲ್ಲ ಒತ್ತತಿ. ಸೊಳಚಗುಡ್ಡ, ಈಗೇನು ಈ ಹೊಳಸಾಲ ಏನದಲ್ಲ, ಎಲ್ಲರಿಗೂ ಭಾಳ ತೊಂದರೆ ಐತಿ.
ಅಂದ್ರೆ ಇದು ಪ್ರವಾಹ ಬಂದ್ರೆ ಈ ನೀರು ಗ್ರಾಮಗಳಿಗೆ ಅಷ್ಟು ನೀರು ಒತ್ತುವರಿ ಆಗುತ್ತೆ ಅಂತೀರಿ?
ಹಾ, ಒತ್ತುವರಿ ಆಗುತ್ತೆ.
ಅಕಸ್ಮಾತ್ ಏನೋ ಕಾಲಮ್ ಹಾಕಿ ರಸ್ತೆ ಮಾಡದೇ ಇದ್ರೆ.
ಹ್ಮ್ ಹಾ, ಮಾಡದೇ ಇದ್ರೆ ರಸ್ತೆ ಇದು ಕಾಲಮ್ ಹಾಕಿ ಮಾಡಿದರೆ ಅದು ಸರಿಯಾಗಿ ನೀರು ಆ, ಹೋಗ್ತಾ ಇರುತ್ತೆ.
ಹಾ. ಹ್ಮ್.
ಅದಕ್ಕೆ ಇದು ಅದನ್ನ ಬರೀ ಇವ್ರು ಇದನ್ನ ಹಾಕಿದಾಗ ಒಡ್ಡು ಹಾಕಿದಂಗೆ ಮಾಡಕತ್ಬಿಟ್ಟಾರ ಅದನ್ನ. ಅದನ್ನ ದಯವಿಟ್ಟು ಅದನ್ನ ಯಾರು ಇದನ್ನ ಮಾಡಕ್ತೇ ಇರಲ್ಲ ಏನ್ರಿ. ಅದಕ್ಕೆ ಇದನ್ನ ಯಾರು ಕೇಳುನೂ ಅಲ್ರು, ಹೇಳೋನು ಅಲ್ರು.